ಆ್ಯಕ್ಚುಲಿ ನಿಮಗೆ ಏನಾದರೂ ಒಂದು ಕಾಲು ಊತ ಇತ್ತು ಅಂದರೆ ನೀವೇನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಅದರಲ್ಲೂ ಜೊತೆಗೆ ಎರಡು ಕಾಲು ಊದ್ಕೊಂಡು ನಿಮ್ಗೇನಾದರೂ ಕಾಲು ನೋವು ಬರ್ತಾ ಇಲ್ಲ ಅಂದರೆ ಕಾಂಪ್ಲಿಕೇಶನ್ಸ್ ತುಂಬ ಇರುತ್ತೆ ಅಂತ. ಹಾಯ್, ಎಲ್ಲರಿಗೂ ನಮಸ್ತೆ. ಮತ್ತೆ ನಾನು ಮಹೇಶ್ ಮಾತಾಡ್ತಿರೋದು. ಇವತ್ತು ನಾವು ತುಂಬ ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾತಾಡೋಕೆ ಹೋಗ್ತಾ ಇದ್ವಿ, ಅದು ಕಾಲು ಊತದ ಬಗ್ಗೆ. ಸೊ ಕಾಲು ಊತ ಅಂದರೆ ಮೋಸ್ಟ್ ಪ್ರಾಬಬಲ್ ಆಗಿ ಸ್ವೆಲ್ಲಿಂಗ್ ಅಂತ ಕರಿತೀವಿ ನಾವು. ಇಂಗ್ಲೀಷಲ್ಲಿ ಇದನ್ನು ಸ್ವೋಲನ್ ಫೀಟ್ ಅಂತ ಕರಿತೀವಿ. Swollen feet or swollen ankle ಅಂತಲೂ ಕರಿತೀವಿ. ಅಂದರೆ ನಿಮಗೆ ಕಾಲು ಊದ್ಕೊಳ್ಳೋದು ಅಂದರೆ ಮೀನುಕಾಂಡ ಭಾಗ ಇರುತ್ತಲ್ಲ ನಮ್ಮ ಕಾಲಲ್ಲಿ, ಅದು ಊದ್ಕೊಳ್ಳುತ್ತೆ, ಮತ್ತು ಪಾದ ಊದ್ಕೊಳ್ಳುತ್ತೆ. ಸೊ ಈ ಮೀನುಕಾಂಡ ಮತ್ತು ಪಾದ ಊದ್ಕೊಳ್ಳೋದಕ್ಕೆ ಕಾರಣ ಏನು ಅನ್ನೋದು ನಾವು ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ತುಂಬ ಇಂಪಾರ್ಟೆಂಟ್ ಏನು ಅಂದರೆ, ನಿಮಗೆ ಒಂದು ಕಾಲು ಊದ್ಕೊಂಡು ಓಕೆ, ಸೊ ನೋವು ಬಂದಿಲ್ಲ ಅಂದರೆ ಅದಕ್ಕೊಂದು ಕಾರಣ ಇದೆ. ಒಂದು ಕಾಲು ಊದ್ಕೊಂಡು ನೋವು ಬಂದರೆ ಅದೊಂದು ಕಾರಣ. ಎರಡು ಕಾಲು ಊದ್ಕೊಂಡು ನೋವು ಬರಲಿಲ್ಲ ಅಂದರೆ ಸಾಕಷ್ಟು ಕಾಂಪ್ಲಿಕೇಶನ್ಸ್ ಇರುತ್ತೆ ಅಂತ ಅರ್ಥ. ಸೊ ಹಾಗಾಗಿ ಇವತ್ತು ಈ ವಿಡಿಯೋನ ಎಲ್ಲರೂ ನೋಡಿ, ಇದಕ್ಕೆ ಕಾರಣಗಳು ಏನು ಅಂತ ತಿಳ್ಕೊಳ್ಳಿ. ಕಾಲು ಊತ ಬಂದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ನೆಗ್ಲೆಕ್ಟ್ ಮಾಡಕೂಡ್ದು, ಯಾವುದೇ ಕಾರಣಕ್ಕೂ ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. 100% ನೀವು ಡಾಕ್ಟರ್ನ ವಿಸಿಟ್ ಮಾಡಬೇಕಾಗುತ್ತೆ. ಯಾವಾಗ ವಿಸಿಟ್ ಮಾಡಬೇಕು, ಸೊ ಯಾವ ಥರ ನಿಮಗೆ ಸಿಂಪ್ಟಮ್ ಬಂದಾಗ ಡಾಕ್ಟರ್ನ ವಿಸಿಟ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೋಡಿ, ಈಗ ಮೋಸ್ಟ್ ಪ್ರಾಬಬಲ್ ಆಗಿ ನಮಗೆ ಎರಡರಲ್ಲಿ ಯಾವುದಾದ್ರು ಒಂದು ಕಾಲು ಊತ ಬರುತ್ತೆ. ಯಾಕೆ ಕಾಲು ಊತ ಬರುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ಯಾರು ಕಾಲು ಊತ ಬರುತ್ತೆ ಅನ್ನೋದು ನಾವು ತಿಳ್ಕೊಳ್ಳೋಣ. ಯಾರಿಗೆ? ಸೊ ಮೋಸ್ಟ್ ಪ್ರಾಬಬಲ್ ಆಗಿ ಲಾಂಗ್ ಸ್ಟ್ಯಾಂಡ್ ಪ್ರೊಫೆಷನಲ್ಸ್ ಅಂತ ನಾವು ಕರಿತೀವಿ. ಯಾರು ಜಾಸ್ತಿ ಹೊತ್ತು ನಿಂತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ ಅವ್ರಿಗೆ ಕಾಲು ಊತ ಬರುವಂಥ ಚಾನ್ಸಸ್ ಇರುತ್ತೆ. ಯಾರು ಅವರು? ಮೋಸ್ಟ್ ಪ್ರಾಬಬಲ್ ಆಗಿ ನಾವು ಟೀಚರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಸರ್ಜನ್ ಇರ್ಬೋದು, ಬಸ್ ಕಂಡಕ್ಟರ್ ಇರ್ಬೋದು, ಇಲ್ಲಾಂದರೆ ಟ್ರಾಫಿಕ್ ಪೊಲೀಸ್ ಆಗಿರ್ಬೋದು, ಈ ಥರ. ಇಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್ಗೆ ಮೋಸ್ಟ್ ಪ್ರಾಬಬಲ್ ಆಗಿ ಏನಾಗುತ್ತೆ, ಸೊ ಕಾಲು ಊದ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ನಿಂತ್ಕೊಂಡು ಕೆಲಸ ಮಾಡೋರು ಮಾತ್ರ ಅಲ್ಲ, ಯಾರು ಒಂದೇ ಕಡೆ ಕೂತ್ಕೊಂಡು 4 ಅವರ್ 5 ಅವರು ನಡೀದಲೆ ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡ್ತಿರ್ತಾರೆ, ಅವ್ರಿಗೂ ಕೂಡ ಕಾಲು ಊದ್ಕೊಳ್ಳುತ್ತೆ, ಸರಿನಾ? ಹಾಗಾದರೆ ಈ ಕಾಲು ಊದ್ಕೊಳ್ಳೋಕ್ಕೆ ಕಾರಣ ಏನು? ತುಂಬ ಇಂಪಾರ್ಟೆಂಟು. ನಮ್ಮ ಮೀನಖಂಡ ಇದೆ, ಅದನ್ನು ನಾವು ಕಾಫ್ ಮಸಲ್ಸ್ ಅಂತ ಕರಿತೀವಿ, ಸರಿನಾ? ನಮ್ಮ ಕಾಲು ತೊಡೆಯಿಂದ ನೀವು ಬಂದಾಗ ಅಲ್ಲಿ ಏನಾಗುತ್ತೆ, ನಮಗೆ ಮೀನಖಂಡ ಆಯ್ತಲ್ಲ, ಸೊ ಅದು ಕಾಫ್ ಮಸಲ್ಸ್. ಕಾಫ್ ಮಸಲ್ಸ್ನ ಮೋಸ್ಟ್ ಪ್ರಾಬಬ್ಲಿ ನಾವು ಮೆಡಿಸಿನಲ್ಲಿ ಏನಂತೀವಿ, ಪೆರಿಫೆರಲ್ ಹಾರ್ಟ್ ಅಂತ ಕರಿತೀವಿ. ನೀವು ನಡಿಬೇಕಾದ್ರೆ ಏನಾಗುತ್ತೆ, ಈ ಯಾವುದು ಮೀನಖಂಡದ ಮಾಂಸಖಂಡ ಇರುತ್ತಲ್ಲ, ಈ ಮೀನಖಂಡದ ಮಾಂಸಖಂಡ ಏನಾಗುತ್ತೆ, ಕಾಂಟ್ರಾಕ್ಷನ್ ರಿಲ್ಯಾಕ್ಸೇಷನ್ ಆಗುತ್ತೆ. ಮೋಸ್ಟ್ ಪ್ರಾಬ್ಲಮ್ ನೀವು ನಡಿಬೇಕಾದ್ರೆ ಅಬ್ಸರ್ವ್ ಮಾಡಿ, ನಿಮ್ಮ ಕಾಫ್ ಮಸಲ್ಸ್ ಅವ್ರ ಮೀನಖಂಡ ಏನಾಗುತ್ತೆ, ಪ್ರೆಸ್ ಆಗಿ ಮತ್ತೆ ವಾಪಸ್ ಬರುತ್ತೆ, ಪ್ರೆಸ್ ಆಗಿ ವಾಪಸ್ ಬರುತ್ತೆ. ಈ ಮಾಂಸದೊಳಗಡೆ ಸೊ ಏನಿರುತ್ತೆ, ನಮಗೆ ವೆಯಿನ್ಸ್ ಇರುತ್ತೆ, ಆಯ್ತಲ್ಲ, ಅಂದರೆ ರಕ್ತನಾಳ ಇರುತ್ತೆ. ಈ ರಕ್ತನಾಳ ಏನು ಮಾಡುತ್ತೆ ಅಂದರೆ, ಆ ಮಾಂಸಖಂಡ ಅಂದರೆ ಆ ಕಾಲಲ್ಲಿ ಇರುವಂಥ ಅಶುದ್ಧವಾದ ರಕ್ತ, ಇಂಪ್ಯೂರ್ ಬ್ಲಡ್ ಅಂತ ಕರಿತೀವಿ. ಈ ಇಂಪ್ಯೂರ್ ಬ್ಲಡ್ನ ಏನು ಮಾಡುತ್ತೆ, ಆ ಮೀನಖಂಡದಿಂದ ತಗೊಂಡೋಗಿ ಹಾರ್ಟ್ಗೆ ಸಪ್ಲೈ ಮಾಡಿ, ಹಾರ್ಟಿಂದ ಲಂಗ್ಸ್ಗೆ ಹೋಗಿ, ಲಂಗ್ಸು ಅಂದರೆ ಶ್ವಾಸಕೋಶದಲ್ಲಿ ಅದು ಫಿಲ್ಟರ್ ಆಗಿ ಪ್ಯೂರ್ ಬ್ಲಡ್ ಆಗುತ್ತೆ.
ಪ್ಯೂರ್ ಬ್ಲಡ್ ಆಗಿ ಮತ್ತೆ ಏನಾಗುತ್ತೆ, ಆರ್ಟರೀಸ್ ಮುಖಾಂತರ ಮತ್ತೆ ಬೇರೆ ಬೇರೆ ದೇಹಕ್ಕೆ ಹೋಗುತ್ತೆ ಆ ರಕ್ತ. ಜೊತೆಗೆ ನಮ್ಮ ಮೀನಖಂಡಕ್ಕೂ ಕೂಡ ಆ ರಕ್ತ ಬರುತ್ತೆ. ಈಗ ಕಾಲು ಊದ್ಕೊಳ್ಳೋಕೆ ಸಮಸ್ಯೆ ಏನು ಅಂದರೆ, ನೀವು ಜಾಸ್ತಿ ಹೊತ್ತು ನಿಂತ್ಕೊಂಡಿದ್ದಾಗ ಈ ಕಾಫ್ ಮಸಲ್ಸು ಕಾಂಟ್ರಾಕ್ಟ್ ಆಗಲ್ಲ, ಸರಿನಾ? ಆರ್ ಎಲ್ಸ್ ಜಾಸ್ತಿ ಹೊತ್ತು ನೀವು ಕೂತ್ಕೊಂಡಿದ್ದಾಗ ಕೂಡ ಈ ಕಾಫ್ ಮಸಲ್ಸ್ ಏನಾಗಲ್ಲ, ಕಾಂಟ್ರಾಕ್ಟ್ ಆಗಲ್ಲ. ಕಾಂಟ್ರಾಕ್ಟ್ ಆಗಿಲ್ಲ ಅಂದರೆ ಎಗೇನ್ಸ್ಟ್ ಗ್ರಾವಿಟೇಷನ್, ಇದು ಕಾಂಟ್ರಾಕ್ಟ್ ಆದರೆ ಏನಾಗುತ್ತೆ, ನಮ್ಮ ಗುರುತ್ವಾಕರ್ಷಣೆ ವಿರುದ್ಧವಾಗಿ ಏನಾಗುತ್ತೆ, ಬ್ಲಡ್ ಸಂಚಾರ ಮಾಡಬೇಕು ಹಾರ್ಟ್ಗೆ, ಅಂದರೆ ಕೆಳಗಡೆಯಿಂದ ಮೇಲಕ್ಕೆ ಹೋಗ್ಬೇಕು, ಅದು ಹೋಗಲ್ಲ. ಹಾಗಾಗಿ ಏನಾಗುತ್ತೆ, ರಕ್ತ ಯಾವಾಗ ಕರೆಕ್ಟಾಗಿ ಪರಿಚಲನೆ ಆಗಿಲ್ಲ, ಹೋಗಿ ಇರುವಂಥ ರಕ್ತ ಹಾಗೆ ಒಳಗಡೆ ಬಂತು ಮತ್ತೆ ವಾಪಸ್ ಬಂತು ಅಂದಾಗ ಈ ಮಾಂಸದ ನಮ್ಮದು ಲೇಯರ್ಸ್ ಏನಿರುತ್ತೆ, ಈ ಲೇಯರ್ ಏನಾಗುತ್ತೆ, ನೀರು ಶೇಖರಣೆ ಆಗೋಕ್ಕೆ ಶುರು ಆಗುತ್ತೆ. ಅವಾಗ ಏನಾಗುತ್ತೆ, ನಮಗೆ ಕಾಲು ಊತ ಬರೋಕ್ಕೆ ಶುರು ಆಗುತ್ತೆ. ಸೊ ಇಂಥವ್ರಿಗೆ ಏನಾಗುತ್ತೆ, ಸಾಮಾನ್ಯವಾಗಿ ನೀವೇನಾದರೂ 2 ಅವರ್ 3 ಅವರ್ ನಿಂತ್ಕೊಂಡು ಮಾಡುವಂಥ ಕೆಲಸ ಇತ್ತು ಅಂದರೆ ನೀವು ಅದರಲ್ಲಿ ಟೈಮ್ ತೊಗೊಂಡು ಅರ್ಧ ಗಂಟೆಗೆ 5-5 ನಿಮಿಷ ಇಲ್ಲ 10-10 ನಿಮಿಷ ಓಡಾಡಲೇಬೇಕು ಕಂಪಲ್ಷನ್. ಹಾಗೆ ಕೂತ್ಕೊಂಡು ಕೆಲಸ ಮಾಡೋರು ಆಗಿದ್ರೆ ಅವರು ಕೂಡ ಎದ್ದು ಒಂದು 10-10 ನಿಮಿಷ ಅಲ್ಲೇ ಓಡಾಡಬೇಕು. ಲಾಂಗ್ ಟ್ರಾವೆಲ್ ಮಾಡ್ತಿದ್ದೀರಾ ಅಂದರೆ ಒಂದು 2 ಅವರ್ ನೀವು ಕೂತ್ಕೊಂಡು ಹೋಗ್ತಾ ಇರ್ತೀರಾ, ಒಂದು ಸ್ವಲ್ಪ ಹೊತ್ತು ನಿಲ್ಲಿಸಿ, ಆಯ್ತಲ್ಲ, ಕಾರ್ ನಿಲ್ಲಿಸಿ, ಇಲ್ಲ ಟ್ರೈನಲ್ಲೇ ಇದ್ರೂ ಕೂಡ ಟ್ರೈನಲ್ಲಿ ಓಡಾಡ್ಬೋದು, ಫ್ಲೈಟಲ್ಲಿ ಇದ್ರೂ ಫ್ಲೈಟಲ್ಲೂ ಸ್ವಲ್ಪ ಹೊತ್ತು ಓಡಾಡ್ಬೋದು, ಇಲ್ಲ ಕಾರ್ ನಿಲ್ಲಿಸ್ಬಿಟ್ಟು ಒಂದು 10 ನಿಮಿಷ ಹಾಗೆ ಓಡಾಡ್ಕೊಂಡು ಮತ್ತೆ ನೀವು ಜರ್ನಿನ ಕಂಟಿನ್ಯೂ ಮಾಡಬೇಕಾಗತ್ತೆ, ಕರೆಕ್ಟಾ? ಇದು ತುಂಬ ಇಂಪಾರ್ಟೆಂಟ್ ವಿಷಯ. ಇದನ್ನು ನಾವು ಇದಕ್ಕೆ ಕಾರಣ ಏನು ಅಂದರೆ, ರಕ್ತ ಪರಿಚಲನೆ ಆಗದಲೇ ಇದ್ದಾಗ ಮೋಸ್ಟ್ ಪ್ರಾಬಬಲ್ ಏನಾಗುತ್ತೆ, ಎರಡರಲ್ಲಿ ಯಾವುದಾದ್ರು ಒಂದು ಕಾಲು ಊದ್ಕೊಳ್ಳುತ್ತೆ, ಸರಿನಾ, ಅದು ಪೇಯ್ನ್ ಬರುತ್ತೆ. ಇದಕ್ಕೆ ನೀವೇನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಯಾವ್ದಾದ್ರು ಒಂದು ಕಾಲು ಊದ್ಕೊಂಡು ನೋವು ಬಂದರೆ, ಎರಡು ಕಾಲು ಊದ್ಕೊಂಡು ನೋವು ಬಂದಿಲ್ಲ ಅಂದಾಗ ಆವಾಗ ನಿಮಗೆ ಸಾಕಷ್ಟು ಕಾಂಪ್ಲಿಕೇಶನ್ಸ್ ಇದೆ ಅಂತ ಅರ್ಥ. ಈಗ ನೋಡಿ, ಎರಡು ಕಾಲು ಊದ್ಕೊಂಡು ಏನಾದರೂ ನೋವು ಬರಲಿಲ್ಲ, ನೋವು ಬಂದರೆ ಅದು ಬೇರೆ, ಅರ್ಥ ಆಯ್ತಲ್ಲ? ಸೊ ನೋವು ಬಂದಿಲ್ಲ ಅಂದರೆ, ಈಗ ನಿಮಗೆ ಎರಡು ಕಾಲು ಊದ್ಕೊಂತು ನೋವು ಬಂತು ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಬಿದ್ದಿರ್ತೀರ, ಇಲ್ಲ ಎರಡು ಕಾಲಿಗೆ ಏನಾದರೂ ಏಟಾಗಿರುತ್ತೆ, ಇಲ್ಲ ಮರದಿಂದ ಬಿದ್ದಿರ, ಎರಡು ಬಿದ್ದಿರ್ತೀರ. ಅಂಥ ಟೈಮಲ್ಲಿ ಏನಾಗುತ್ತೆ, ಎರಡು ಕಾಲಿಗೂ ಪೆಟ್ಟು ಬಿದ್ದು ಊದ್ಕೊಂಡು ನೋವು ಬಂದಾಗ ಅದು ಮೋಸ್ಟ್ ಪ್ರಾಬಬಲಿಗೆ ಯಾವುದೋ ಒಂದು ಕಾರಣಕ್ಕೆ, ಅಂದರೆ ನೀವು ಬಿದ್ದಿರೋದಕ್ಕೆ ಆಗಿರುತ್ತೆ ಅಂತ ಅರ್ಥ. ನಿಮಗೆ ನೀವೆಲ್ಲೂ ಬಿದ್ದಿಲ್ಲ, ಏನೂ ಆಗಿಲ್ಲ, ಆಯ್ತಲ್ಲ, ಎರಡು ಕಾಲು ಸಡನ್ನಾಗಿ ತಪ್ಪಾಗಿ ಊದ್ಕೊಂಡ್ಬಿಡ್ತು, ಸರಿನಾ? ಊದ್ಕೊಂಡು ಅದು ನೋವು ಬರ್ತಿಲ್ಲ ಅಂದಾಗ ನಾವು ತುಂಬ ಸೀರಿಯಸ್ ಆಗಿ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಸೊ ಇದು ಕಾರಣ ಏನು ಅಂದರೆ, ಒಂದು ಹಾರ್ಟ್ ಪ್ರಾಬ್ಲಮಿಂದ ಬರುತ್ತೆ. ಯಾರಿಗೆ ಹೃದಯ ರೋಗ ಸಮಸ್ಯೆಗಳು ಇರುತ್ತೆ ಅಂಥವ್ರಿಗೆ ಎರಡು ಕಾಲು ಊದ್ಕೊಂಡು ಏನಾಗುತ್ತೆ, ನೋವು ಬರಲ್ಲ. ಇಂಥವ್ರಿಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಎರಡು ಕಾಲು ಮೋಸ್ಟ್ ಪ್ರಾಬಬಲ್ ಆಗಿ ಸಾಯಂಕಾಲದಿಂದ ಊದ್ಕೊಳ್ಳೋಕೆ ಶುರು ಆಗುತ್ತೆ. ಸೊ ಒಂದೇ ಥರ ಊದ್ಕೊಳ್ಳುತ್ತೆ, ಸಾಯಂಕಾಲದಿಂದ ರಾತ್ರಿ ತನಕ ಏನಾಗುತ್ತೆ, ಊದ್ಕೊಳ್ಳುತ್ತೆ. ಇವ್ರೇನಾದರೂ ಓಡಾಡೋಂಥ ಟೈಮಲ್ಲಿ ಅವ್ರಿಗೆ ಉಸಿರಾಟದ ಪ್ರಾಬ್ಲಮ್ ಇರುತ್ತೆ, ಸರಿಯಾಗಿ ಉಸಿರು ಆಡೋಕ್ಕಾಗಲ್ಲ, ಉಸಿರು ಬಿಡೋಕ್ಕಾಗಲ್ಲ, ಉಸಿರು ಕೊಟ್ಟಿರೋ ಥರ ಆಗುತ್ತೆ. ಈ ಥರ ಸಮಸ್ಯೆಗಳು ಇತ್ತು ಅಂದರೆ ಎರಡು ಕಾಲು ಊದ್ಕೊಂಡು ಉಸಿರಿನ ಸಮಸ್ಯೆ ಇತ್ತು ಅಂದರೆ, ಉಸಿರಾಟದ ಸಮಸ್ಯೆ ಇತ್ತು ಅಂದರೆ ಅದು ಬಂದು ಹೃದಯಕ್ಕೆ ಸಂಬಂಧಪಟ್ಟಿರುವಂಥ ಕಾಯಿಲೆ ಅಂತ ಅರ್ಥ, ಸರಿನಾ? ಹಾಗೆ ಇನ್ನು ಕೆಲವು ಜನದಲ್ಲಿ ಏನಾಗುತ್ತೆ, ಎರಡು ಕಾಲು ಊದ್ಕೊಳ್ಳುತ್ತೆ. ಯಾವ ಥರ ಊದ್ಕೊಳ್ಳುತ್ತೆ ಅಂದರೆ ಬೆಳಗಿನ ಊದ್ಕೊಳ್ಳೋಕೆ ಶುರು ಆಗುತ್ತೆ, ಸರಿನಾ? ನೀವು ನೋಡಿದ್ರೆ ಎರಡು ಕಾಲು ಕೂಡ ಒಂದೇ ಸೈಜಲ್ಲಿ ಊದ್ಕೊಂಡಿರುತ್ತೆ, ಸರಿನಾ? ಬೆಳಗಿಂದ ಸಾಯಂಕಾಲ ತನಕ ಊದ್ಕೊಂಡಿರುತ್ತದು. ಆ ಟೈಮಲ್ಲಿ ಆ ಥರ ಇತ್ತು ಅಂದರೆ ಮೋಸ್ಟ್ ಪ್ರಾಬಬ್ಲಿಗೆ ಅವ್ರಿಗೆ ಅದ್ರ ಜೊತೆಗೆ ಅವ್ರಿಗೆ ಫ್ರೀಕ್ವೆಂಟ್ ಯೂರಿನೇಷನ್, ಪದೇ ಪದೇ ಯೂರಿನ್ ಮಾಡೋವಂಥದ್ದು, ಇಲ್ಲ ಯೂರಿನ್ ಬರ್ದಲೇ ಇರುವಂಥದ್ದು. ಮತ್ತು ತುಂಬ ಇಂಪಾರ್ಟೆಂಟ್ ಅಂದರೆ ಕಣ್ಣು ಸುತ್ತ ಊದ್ಕೊಂಡಿರುತ್ತೆ, ಸರಿನಾ? ಈ ಕಣ್ಣಿದೆಯಲ್ಲ, ಈ ಕಣ್ಣು ಸುತ್ತ ಎಲ್ಲ ಊದ್ಕೊಂಡಿರುತ್ತೆ ದಪ್ಪ ದಪ್ಪಗೆ. ಆ ಥರ ಇತ್ತು ಅಂದರೆ ಅವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಇರುತ್ತೆ ಅಂತ ಅರ್ಥ. ಅಂದರೆ ಅರ್ಥ ಏನು, ನಮಗೆ ಎರಡು ಕಾಲು ಊದ್ಕೊಂತು ಅಂದರೆ ನಮಗೆ ಇಂಡಿಕೇಶನ್ ಮಾಡುತ್ತೆ ನಮ್ಮ ದೇಹದಲ್ಲಿ ಸಾಕಷ್ಟು ಸಮಸ್ಯೆಗಳು ಇರುತ್ತೆ ಅಂತ ಅರ್ಥ. ಅರ್ಥ ಆಯ್ತಲ್ಲ? ಅದಕ್ಕೆ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ ನೆಗ್ಲೆಕ್ಟ್ ಮಾಡಬೇಡಿ ಅಂತ. ಒಂದು ಕಿಡ್ನಿ ಸಮಸ್ಯೆಯಿಂದ ಬರುತ್ತೆ. ಮೂರನೇದು ಬಂದಾಗ ಎರಡು ಕಾಲು ಊದ್ಕೊಂಡು ಮತ್ತೆ ನೋವು ಬಂದಿಲ್ಲ, ಮತ್ತೆ ಒಂದೇ ಸಮನಾಗಿ ಊದ್ಕೊಂಡು, ಸರಿನಾ, ಪೇಯ್ನ್ ಬಂದಿಲ್ಲ, ಜೊತೆಗೆ ನಮ್ಮ ಹೊಟ್ಟೆ ಊದ್ಕೊಳ್ಳುತ್ತೆ. ಎಸ್ಪೆಷಲಿ ಬಲ್ಭಾಗ ಏನಿರುತ್ತೆ ಹೊಟ್ಟೆ, ಈ ಹೊಟ್ಟೆ ಊದ್ಕೊಳ್ಳೋಕೆ ಶುರು ಆಗುತ್ತೆ. ಅಂಥವ್ರಿಗೆ ಲಿವರ್ ಪ್ರಾಬ್ಲಮ್ ಇರುತ್ತೆ ಅಂತ ಅರ್ಥ. ಅವ್ರ ಗಾಲ್ ಸ್ಟೋನ್ಸ್ ಆಗಿರ್ಬೋದು, ಇಲ್ಲ ಲಿವರ್ ಇನ್ಫೆಕ್ಷನ್ ಆಗಿರ್ಬೋದು, ಇಲ್ಲ ಆಲ್ಕೋಹಾಲಿಸಮ್, ಕರೆಕ್ಟಾ, ಆ ಥರ ಕುಡ್ದೇನೋ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಅಂಥವ್ರಿಗೂ ಕೂಡ ಕಾಲು ಊದ್ಕೊಳ್ಳುತ್ತೆ. ಅರ್ಥ ಆಯ್ತಲ್ಲ? ಕಾಲು ಊದ್ಕೊಳ್ಳೋದ್ರ ಜೊತೆಗೆ ಹೊಟ್ಟೆನೂ ಊದ್ಕೊಳ್ಳುತ್ತೆ, ಇದಕ್ಕೂ ಸಮಸ್ಯೆನೇ. ಸೊ ಇನ್ನು ಕೆಲವ್ರಿಗೆ ಎರಡು ಕಾಲು ಊದ್ಕೊಳ್ಳುತ್ತೆ, ಮತ್ತೆ ಹೇಗೆ ನೋವು ಬರಲ್ಲ. ಅದು ಇನ್ನೊಂದು ಕಾಯಿಲೆಗೆ ಏನು ಕಾರಣ ಅಂದರೆ ಮೋಸ್ಟ್ ಪ್ರಾಬಬ್ಲಿ ಅನಿಮಿಯಾ ಇರ್ಬೋದು ಅಂತ. ಅನಿಮಿಯಾ ಅಂದರೆ ನಮ್ಮ ರಕ್ತದಲ್ಲಿ ಕೆಂಪು ರಕ್ತ ಕಣಗಳು ಅಂದರೆ RBC ಸಂಖ್ಯೆ ಕಡಿಮೆ ಆಗುತ್ತೆ. ಇದಕ್ಕೆ ಮೇನ್ ಕಾರಣ ಏನು ಅಂದರೆ ಮೋಸ್ಟ್ ಪ್ರಾಬಬ್ಲಿಗೆ ಐರನ್ ಡಿಫಿಷಿಯನ್ಸಿ ಮತ್ತು ವೈಟಮಿನ್ ಡಿಫಿಷಿಯನ್ಸಿ. ಐರನ್ ಡಿಫಿಷಿಯನ್ಸಿ ಅಂದರೆ ನಿಮಗೆ ಗೊತ್ತಿದೆ, ಹೆಣ್ಮಕ್ಳಲ್ಲಿ ಬ್ಲೀಡಿಂಗ್ ಆಗುವಂಥದ್ದು, ಇಲ್ಲ ಏನಾದರೂ ಇನ್ಫೆಕ್ಷನ್ ಆಯಿತು ಅಂದರೆ, ಇಲ್ಲ ಸಿಕಲ್ ಸೆಲ್ ಅನಿಮಿಯಾ ಅಂತ ಆಗುತ್ತೆ, ಕರೆಕ್ಟ್ ಅಲ್ವಾ? ಈ ಥರ ಪ್ರಾಬ್ಲಮ್ ಆದಾಗ ನಿಮ್ಮ ದೇಹದಲ್ಲಿ ಏನಾದರೂ ಐರನ್ ಕಡಿಮೆ ಆದರೆ ನಿಮ್ಮ ಕೆಂಪು ರಕ್ತ ಕಣಗಳು ಜಾಸ್ತಿ ಉತ್ಪತ್ತಿ ಆಗಲ್ಲ. ಹಾಗೆ ವೈಟಮಿನ್ ನಮಗೆ ತುಂಬ ಇಂಪಾರ್ಟೆಂಟ್. ವೈಟಮಿನ್ B12, D3 ಇದೆಲ್ಲ ಇದೆಯಲ್ಲ, ಈ ವೈಟಮಿನ್ ನಿಮಗೆ ಕಡಿಮೆ ಆದರೂ ಕೂಡ ಏನಾಗುತ್ತೆ, RBCs ಸರಿಯಾಗಿ ಬೆಳೆಯಲ್ಲ. ಸೊ ಹಾಗಾಗಿ ನಿಮಗೆ ಅನಿಮಿಕ್ ಆದರೂ ಕೂಡ ಮೋಸ್ಟ್ ಪ್ರಾಬಬಲ್ ಆಗಿ ಎರಡು ಕಾಲು ಊದ್ಕೊಳ್ಳುತ್ತೆ, ಹೇಗೆ ನೋವು ಬರಲ್ಲ. ಇನ್ನೊಂದು ಕಾರಣ ಏನಂದರೆ ಹೈಪೋಥೈರಾಯ್ಡಿಸಮ್ ಇರೋರಿಗೆ, ಸರಿನಾ? ಯಾರಿಗೆ ಈ ಥೈರಾಯ್ಡ್ ಹಾರ್ಮೋನ್ಸು ಕಡಿಮೆ ಇರುತ್ತೆ ಅವರಲ್ಲಿ ಎರಡು ಕಾಲು ಊದ್ಕೊಳ್ಳುತ್ತೆ, ಮತ್ತೆ ನೋವು ಬರಲ್ಲ. ಜೊತೆಗೆ ಪ್ರೊಟ್ರೂಷನ್ ಆಫ್ I ಅಂತ ಕರಿತೀವಿ, ಕಣ್ಣೆಲ್ಲ ಏನಾಗುತ್ತೆ ದಪ್ಪ ದಪ್ಪ ಊದ್ಕೊಂಡು ಆಚೆ ಗುಡ್ಡೆ ಎಲ್ಲ ಆಚೆ ಬರೋ ಥರ ಇರುತ್ತೆ. ಸೊ ಅವ್ರಿಗೆ ಹೈಪೋಥೈರಾಯ್ಡಿಸಮ್ ಇರೋರಿಗೆ ಮೋಸ್ಟ್ ಪ್ರಾಬಬ್ಲಿ ಎರಡು ಕಾಲು ಊದ್ಕೊಳ್ಳುತ್ತೆ. ಅಂದರೆ ನಿಮ್ಗೆ ಎರಡು ಕಾಲು ಊದ್ಕೊಂತು ಅಂದರೆ ಈ ಥರ ಸಮಸ್ಯೆಗಳು ಇರಬಹುದು. ಅದು ಹಾಗಾಗಿ ನೀವು ಚೆಕ್ ಮಾಡಿಸ್ಕೊಬೇಕು. ಈಗ ಹಾರ್ಟ್ ಪ್ರಾಬ್ಲಮ್ ಬಂತು ಅಂದರೆ SGOT SGPT ಅಂತ ಒಂದು ಬ್ಲಡ್ ಟೆಸ್ಟ್ ಇದೆ, ಅದನ್ನು ಮಾಡಿಸಿ, ಸರಿನಾ? ಲಿವರ್ದು ಏನಾದ್ರು ಪ್ರಾಬ್ಲಮ್ ಇತ್ತು ಅಂತ ನಿಮ್ಗೆ ಅನುಮಾನ ಬಂತು ಅಂದರೆ ಲಿವರ್ ಫಂಕ್ಷನ್ ಟೆಸ್ಟ್ ಅಂತ ಇರುತ್ತೆ, ಬ್ಲಡ್ ಟೆಸ್ಟ್, ಅದು ನೀವು ಮಾಡಿಸಿ. ಕಿಡ್ನಿ ಪ್ರಾಬ್ಲಮ್ ಇದ್ದರೆ ಕಿಡ್ನಿ ಫಂಕ್ಷನ್ ಟೆಸ್ಟ್ ಅಂತ ಬರುತ್ತೆ. ಸೊ ಅನಿಮಿಕ್ ಇತ್ತು ಅಂದರೆ ನೀವು ಬ್ಲಡ್ ಟೆಸ್ಟ್ ಮಾಡಿಸಿ, ಕರೆಕ್ಟಾ? ಸೊ ಹಿಮೋಗ್ಲೋಬಿನ್ ರೇಂಜ್ ನಮಗೆ ಗೊತ್ತಾಗುತ್ತೆ ಎಷ್ಟಿರಬೇಕು ಹೇಗೆ ಅಂತ, ಆಯಿತಾ?
ಹಾಗೆ ಮತ್ತು ಹೈಪೋಥೈರಾಯ್ಡಿಸಮ್ ಅಂದರೆ ಹಾರ್ಮೋನಲ್ ಅಸ್ಸೆ ಅಂತ ಮಾಡ್ತೀವಿ, ಥೈರಾಯ್ಡ್ ಹಾರ್ಮೋನ್ ಅಸ್ಸೆ ಅಂತಲೇ ಮಾಡ್ತೀವಿ. ಅದು ನೀವು ಮಾಡಿಸಿದಾಗ ಮೋಸ್ಟ್ ಪ್ರಾಬಬ್ಲಿ ಸೊ ಏನು ಪ್ರಾಬ್ಲಮ್ ಅನ್ನೋದು ನಮಗೆ ಅರ್ಥ ಆಗಿಬಿಡುತ್ತೆ, ಗೊತ್ತಾಯ್ತಾ? ಸೊ ಇನ್ನೊಂದು ತುಂಬ ಮೇಜರ್ ಪ್ರಾಬ್ಲಮ್ ಏನು ಅಂದರೆ ನೋಡಿ, ಈಗ ಇನ್ನೊಂದು ಹೇಳಿರ್ತೀನಿ ನಮಗೆ, ಹೈಪರ್ ಪ್ರೋಟೀನೀಮಿಯಾ ಅಂತ ಕರಿತೀವಿ. ಯಾರ ದೇಹದಲ್ಲಿ ಪ್ರೋಟೀನ್ ಜಾಸ್ತಿ ಆಗುತ್ತೆ, ತುಂಬ ಇಂಪಾರ್ಟೆಂಟು. ಜಿಮ್ಗೆ ಹೋಗೋರು, ಡಯಟ್ ಫಾಲೋ ಮಾಡೋರು, ಪ್ರೋಟೀನ್ ಪೌಡರ್ನ ಜಾಸ್ತಿ ಹಾಕ್ಕೊಂಡು ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ನನಗೆ ಪ್ರೋಟೀನ್ ಬೇಕು ಅಂತಂತ ಯಾರು ಬರೀ ಪ್ರೋಟೀನ್ ತಿಂತಾ ಇರ್ತಾರೆ, ನಿಮ್ಮ ಪ್ರೋಟೀನ್ ಏನಾದ್ರು ಜಾಸ್ತಿ ಆದರೆ ಕಿಡ್ನಿ ಮೇಲೆ ಒತ್ತಡ ಬೀಳುತ್ತೆ, ಕಿಡ್ನಿ ನೋಡು ಏನಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಜೊತೆಗೆ ನಿಮ್ಮ ರಕ್ತದಲ್ಲಿ ಏನಾದ್ರು ಪ್ರೋಟೀನ್ ಜಾಸ್ತಿ ಆಯಿತು ಅಂದರೆ ಎರಡು ಕಾಲು ಊದ್ಕೊಳ್ಳೋಕೆ ಶುರು ಆಗುತ್ತೆ, ಅದನ್ನು ಚೆಕ್ ಮಾಡಿಸ್ಕೊಬೇಕು. ಅದೆಲ್ಲ ತುಂಬ ಇಂಪಾರ್ಟೆಂಟ್. ಫೈನಲಾಗಿ ಯಾರಿಗೆ ವೆರಿಕೋಸ್ ವೇನ್ ಇರುತ್ತೆ, ಕರೆಕ್ಟಾ? ಇವರಲ್ಲಿ ಏನು ತುಂಬ ಇಂಪಾರ್ಟೆಂಟ್ ಪ್ರಾಬ್ಲಮ್ ಆಗುತ್ತೆ ಅಂದರೆ ಇವ್ರಿಗೆ ಎರಡು ಕಾಲು ಊದ್ಕೊಳ್ಳುತ್ತೆ, ಒಂದು ಕಾಲಾದರೂ ಊದ್ಕೊಬೋದು, ಇಲ್ಲ ಎರಡು ಕಾಲಾದರೂ ಊದ್ಕೊಬೋದು, ಸರಿನಾ? ಎರಡು ಕಾಲು ಊದ್ಕೊಂಡು ನೋವು ಬರುತ್ತೆ, ತುಂಬ ಇಂಪಾರ್ಟೆಂಟ್. ಎರಡು ಕಾಲು ಊದ್ಕೊಂಡು ನೋವು ಬರುತ್ತೆ, ಎರಡು ಕಾಲು ಊದ್ಕೊಂಡು ನೋವು ಬಂತು. ಸಾಮಾನ್ಯವಾಗಿ ವೆರಿಕೋಸ್ ವೇನ್ಸಲ್ಲಿ ನಾವು ನಮ್ಮ ಮೀನಖಂಡ ಏನಿರುತ್ತೆ, ನಮ್ಮ ಕಾಲಿನ ಮೀನಖಂಡ, ಅದೆಲ್ಲ ಉಬ್ಬು ರಕ್ತನಾಳಗಳು ಅಂತ ಕರಿತೀವಿ. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಖಂಡಿತ ನೀವು ನೋಡಿ, ಆಯ್ತಲ್ಲ? ಅದಕ್ಕೆ ಕಾರಣ ಏನು, ಯಾಕಾಗುತ್ತೆ, ಯಾರಿಗಾಗುತ್ತೆ ಅಂತ. ಸೊ ಆ ಉಬ್ಬು ರಕ್ತನಾಳಗಳು ನಮಗೆ ಕಾಣಿಸುತ್ತೆ, ಮೀನಖಂಡದಲ್ಲೆಲ್ಲ ರಕ್ತ ಉಬ್ಕೊಂಡಿರುತ್ತೆ, ಆ ಥರ ಇತ್ತು ಅಂದರೆ ವೆರಿಕೋಸ್ ವೇನ್ಸ್ ಅಂತ. ಅದು ಕೂಡ ಯಾರು ಜಾಸ್ತಿ ಹೊತ್ತು ನಿಂತ್ಕೊಂಡು ಕೆಲಸ ಮಾಡಿರ್ತಾರೆ ಅಂಥವ್ರಿಗೆ ಬರುತ್ತೆ ಆ ಸಮಸ್ಯೆ. ಸೊ ಅದಲ್ಲಿ ಅದು ಬಂದ್ರೂ ಕೂಡ ಏನಾಗುತ್ತೆ, ಎರಡು ಕಾಲು ಊದ್ಕೊಳ್ಳುತ್ತೆ, ನೋವು ಬರುತ್ತೆ ಇದರಲ್ಲಿ. ಇದು ತುಂಬ ಇಂಪಾರ್ಟೆಂಟ್. ಸೊ ಹಾಗಾಗಿ ನಾನು ನಿಮಗೆ heart disease, kidney disease, anaemia, hyper proteinemia ಮತ್ತು ಹೈಪೋಥೈರಾಯ್ಡಿಸಮ್ಮು, ಕರೆಕ್ಟ್ ಅಲ್ವಾ? ಇದೆಲ್ಲ ಕಾಯಿಲೆಗಳು ಇದ್ದರೂ ಸಾಮಾನ್ಯವಾಗಿ ಮೋಸ್ಟ್ ಪ್ರಾಬಬ್ಲಿ ಎರಡು ಕಾಲು ಊದ್ಕೊಳ್ಳುತ್ತೆ, ನೋವು ಬರಲ್ಲ. ತುಂಬ ತುಂಬ ಇಂಪಾರ್ಟೆಂಟ್, ಸರಿನಾ? ಎರಡು ಕಾಲು ಊದ್ಕೊಂಡು ನಿಮ್ಗೆ ನೋವು ಸುಮ್ಮನೆ ಸುಮ್ಮನೆ ಊದ್ಕೊಂತ ಇರತ್ತೆ. ಸೊ ನೋವಾಗಲ್ಲ, ಮುಟ್ಟಿದ್ರೆ ನೀವು ನೋಡಿ ಒಳ್ಳೆ ಸ್ಪಂಜ್ ಥರ ಇರುತ್ತೆ ಕಾಲು, ಅದು ಯಾಕಂದ್ರೆ ನೀರು ತುಂಬ್ಕೊಂಡಿರುತ್ತೆ, ಸರಿನಾ? ಇದು ಮೇನ್ ಕಾರಣ. ಸೊ ಆ ಥರ ಇದ್ದಾಗ ಖಂಡಿತ ನೀವೇನು ಮಾಡ್ತೀರಾ, ಡಾಕ್ಟರ್ ಹತ್ರ ಹೋಗಿ ಫಸ್ಟ್ ಟೆಸ್ಟ್ ಮಾಡಿಸಿ. ಅರ್ಥ ಆಯ್ತಲ್ಲ? ನಾನು ನಿಮ್ಗೆ ಹೇಳಿದ್ದೀನಿ ಯಾವ ಥರ ಟೆಸ್ಟ್ ಮಾಡಿಸ್ಬೇಕು. ನಿಮಗೆ ನಿಮ್ಮ ದೇಹದಲ್ಲಿ ಕೆಲವು ಬದಲಾವಣೆಗಳು ಆಗ್ತಾ ಇರುತ್ತೆ. ಸೊ ಅದ್ರ ಜೊತೆ ಕಾಲು ಊದ್ಕೊಳ್ಳೋದ್ರ ಜೊತೆಗೆ ಬದಲಾವಣೆ, ಉಸಿರಾಟದ ಪ್ರಾಬ್ಲಮ್ಮು, ಇಲ್ಲಾಂದರೆ ಪದೇ ಪದೇ ನೀವು ಯೂರಿನ್ ಪಾಸ್ ಮಾಡೋವಂಥದ್ದು, ಇಲ್ಲ ಹೊಟ್ಟೆ ಊದ್ಕೊಳ್ಳೋವಂಥದ್ದು, ಜೀರ್ಣ ಆಗ್ದಲೇ ಇರೋವಂಥದ್ದು, ಈ ಥರ ಎಲ್ಲ ಇದ್ದಾಗ ಆ ಒಂದು ಆರ್ಗನ್ಸ್ಗೆ ಸಂಬಂಧಪಟ್ಟಿರುವಂಥ ಕಾಯಿಲೆ ಆಗಿರುತ್ತೆ. ಹಾಗಾಗಿ ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ ಖಂಡಿತ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಈ ಕಾಲು ಊದ್ಕೊಂಡಾಗ ಆಯ್ತಲ್ಲ, ಇದಕ್ಕೆ ಮೆಡಿಕೇಶನ್ಸ್ ಯಾವ ಥರ ಮೆಡಿಸಿನ್ ತೊಗೊಬೇಕು, ಇಲ್ಲ ಏನಾದ್ರು ಮನೆ ಮದ್ದಿದೆಯಾ ಅದನ್ನು ನೋಡೋಣ, ಎಕ್ಸಸೈಸ್ ಯಾವ ಥರ ಇದೆ ಅನ್ನೋದನ್ನು ನೋಡೋಣ, ಸರಿನಾ? ಸೊ ಇದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇಷ್ಟಕ್ಕೆ ಇವತ್ತು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ತುಂಬ thanks, ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ಇನ್ನೇನಾದ್ರು ನಿಮಗೆ ಪ್ರಾಬ್ಲಮ್ ಇತ್ತು ಅಂದರೆ ನನಗೆ ಹೇಳಿ, ರಿಪೋರ್ಟ್ ಕಳಿಸಿ, ಆಯ್ತಲ್ಲ? ಸೊ ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ನಾನು ಶೇರ್ ಮಾಡಿಸ್ತೀನಿ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್.